ಗುರುಸಪ್ಪ ಉಳ್ಳಾಗಡ್ಡಿ ರೀ. ಅವರ ತಾಯಿ ತಂದೆ ಹೊಟ್ಟಿಲೆ 3 ಮಂದಿ ಹುಡುಗರು. ಮಿಲ್ಟ್ರಿ ಅವ ದೊಡ್ಡವ ಮಿಲ್ಟ್ರಿ ಹೋಗಿದಾನ್ರಿ. ಅದು ನಾ ಜೋಪಾನ ಮಾಡಿದೇನ್ರಿ 3 ಮಂದಿ ಎತ್ಕೊಂಡ, ಈಚೆ ಕಡೆ ಒಬ್ಬ ಈಚೆ ಕಡೆ ಒಬ್ರಿ ಜೋಪಾನ ಮಾಡಿ ಎಮ್ಮಿ ಕಾದೇನ್ರಿ ಅವ್ನ ಕರ್ಕೊಂಡ. ಅವ್ರ ತಾಯಿ ತಂದೆ ನಮ್ಮ ಹೊರಕ್ಕೆ ಬರ್ತಿದ್ದಾರ. ಸದೋ ಒಂದ್ 20 ವರ್ಷ ನಮ್ಮ ಮೊದ್ಲ ದುಡ್ದಾರ. ಈ ಮಿಲ್ಟ್ರಿಗೆ ಹೋಗುವಾಗ ಈ ಅವರ್ ಈ ಅವರ್ ಹಿಂಗ್ ಟ್ರೈನಿಂಗ್ ತಗೋಬೇಕು, ಹಿಂಗ್ ಟ್ರೈನಿಂಗ್ ತಗೋಬೇಕ, ಹಿಂಗ್ ಓಡ್ಬೇಕು, ಇಂಥದ ತಿನ್ಬೇಕು, ಇಂಥದ ಮಾಡ್ಬೇಕ ಅಂತೇಳಿ ನಾ ಏನ್ ಅವ್ರನ್ನೇನು ಬಿಟ್ಟು ಏನ್ ತಿಂದಿಲ್ಲ. ಯಾರನ್ನ ಅವ್ನ ಕರ್ಕೊಂಡು ಊಟ ಮಾಡಿದ 3 ಮಂದಿನೂ. ಅಷ್ಟ್ರಾಗ ಅವ್ನು ಮಿಲ್ಟ್ರಿಗೆ ಹೋದ್ರೆ ಅವ್ರ ಮನೆಗೆ ಸರ್ವಿಸ್ ನಂದು ಕಡಿಮೆ ಆತು.
ಕೈ ಕೈ ಕೈ
ಅವ್ರ ಮನೆ ಅವಲ್ಲೇ ಮನೆ ನನ್ನ ಸರ್ವಿಸ್ ಕಡಿಮೆ ಆತು. ಮತ್ತ ಮಾಡೋತ್ನ್ಯಾಗ ಪಂತ್ಯ ಪರ್ಪಂತ್ಯ ಮಾಡಬ್ಯಾಡ್ರಿ, ಇಬ್ಬರದು ಕೂಡಿ ಲಗ್ನ ಮಾಡ್ರಿ ನೀವು, ನನಗೂ ಒಂದ್ ಸೇರ್ತದಂತ ಅವ್ರ ಮನೆಗೆ ಹೋಗಿನಿ.
ಒಂದ್ ಕಡೆ.
ನಡಿಕಿನ ಸುಳಿ ಮಕ್ಳು ಕಸಾತಾರ ನಮ್ಮ ಹುಡುಗ. ನಡಿಕಿನವ್ರ ಮಾತು ಕೇಳ ಎಲ್ಲ ಎದೋ ತದೋ ಮತ್ತೆ ನಮ್ಮನ್ನ ಬಿಡಾಕ ಬಡ್ಸಾಕ ಚಾತೀರಿ ಅಂತ ಅವ್ರ ಅಪ್ಪ ನಾನು ದಿನ ನೀತಿ ಕೇಳ್ತಿದ್ದಾವ ನಾನು. ಆತ್ಮ ನೀ ಮಾಡಿದ್ ನೀವು ಉಂಟಿ ಹೋಗಂತ ಹೇಳಿ ನಾವು. ಒಂದ್ ಮಾತು ವಿನಂತಿ ಇರ್ಲಿ ನಿಮ್ ಕಡೆ, ನೀವು ಕೇಳತ್ತೀರಿ ಪ್ರಶ್ನೆ ಅವರು ಬಂದಾರ. ಆ ಪ್ರಕಾರ ಏನಾತದು, ಯಪ್ಪ ಮದ್ವೆ ಮಾಡ್ಕೊಲಿ ಮತ್ತೆ ರೊಕ್ಕ ಕೊಡುವಲ್ಲ ಕಾಕನ ಹೆಂಗ್ ಮಾಡುದು ಅಂತ ನಾವು. ಮತ್ತೆ ನಮ್ಮ ಮನ್ಯಾಗ ನಾನು ಧೈರ್ಯ ತಾನಿಲ್ಪ, ನಾನು ನಿನಗೊಂದು 10,000 ಕೊಡ್ತೀನಿ,
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah, be the boss.
ನಂದೇನ್ ನಡಿದಿಲ್ಲ ಮನ್ಯಾಗ ಅಂತ ಹೇಳಿ ನಂದು ಏನು ಹೇಳಿಲ್ಲ, ನಂದು ಏನು ಹೇಳಿದ ನಡಿದಿಲ್ಲ ಮನ್ಯಾಗ ಅಂದ್ಕೂಡ್ಲೆ ನೀನು ಹೆಂಗ ಇರ್ತೋ ಜೀವನ ಮಾಡಪ್ಪ, ಜಗಳ ಮಾತ್ರ ಮಾಡಬೇಡ, ತಾಯಿಂದಿ ತಾಯಿ ಅಂದ್ರೆ ದೊಡ್ಡವ್ರ ಅಂತ ನಾ ಹೇಳಿನಿ ಮೊದಲ. ಅವ್ರ ಏನಂದ್ರು ಅಣಿಸು ತೆಗೆದ್ ಮದ್ವೆ ಅವ್ರ ತಾಯಿ ತಂದೆ ನಾ ಏನ್ ಹೇಳಿನಿ, ಮದುವೆ ಯಾಕೆ ಮಾಡಲಿಲ್ಲ ಅಂತ ಕೇಳಿದ ಕೂಡಲೇ ನಿಮ್ಮಂತವ್ರು ಕಲಿಸಿ ನಮ್ಮ ಹುಡುಗನ ಕೆಲ್ಸ ಆಯ್ತಾರ ಅಂತ ಪದೇ ಪದೇ ನನ್ನ ಮೇಲೆ ಅವ್ರ ಒಂದ್ ಮೇಲೆ ಹರಿ ಆದ್ರು ಅವ್ರ ಮೇಲೆ ಪ್ರೇಮ್ ಬಿಟ್ಟಲ್ಲ, ಬರ್ರಿ ನಮ್ಮ ಮಲಕ ತೋರಿ ಏನ್ ಬೇಕಾದ್ ಮಾಡ್ರಿ ಅಂತೇಳಿ ಮನಿ ಕಟ್ಟಾಕ ಸುದ ನಾ ಕಟ್ಟಿಗೆ ಕೊಟ್ಟ ನಾ ಮನಿಗೆ. ಇವತ್ತಿಗೆ ಆ ಮನಿ ಕಟ್ಟಾಕ ಬಿಲ್ಡಿಂಗ್ ಕಟ್ಟಾಕ ಒಂದ್ ಹೊಚ್ಚಲ್ ತೊಗೊಂಡು ಒಂದು ಏನಾರ ನನ್ನ ಸಹಾಯ ಮಾಡಿದಾನ ಅಂತ ಭಾವನೆ ಹುಡುಗ ನಾ.
ಈಗ ಅವ್ರ ಅನ್ನಾರ್ದು ಮದ್ವೆ ಆಗೈತ್ರಿ.
ಮದ್ವಿ ಅವ ಮಾಡ್ಕೊಂಡಾನ್ರಿ, ಮದ್ವಿ ಮಾಡ್ಕೊಂಡಾನ. ಹೋದ ವರ್ಷ ಮದ್ವೆ ಆಗೈತಿ ನೋಡ್ರಿ, 2024ನೇ ಸಾಲಿನೊಳಗ ಮದ್ವೆ ಆಗೈತಿ. ಮತ್ ಈ ಹುಡುಗನ ಮದ್ವೆ ಮಾಡೋದು ಬಿಡಿಸ್ತಾವ ಅವ್ರ ಅಣ್ಣ,
ಅವ್ರ ಮಿಲ್ಟ್ರಿಯಾಗ
ಅವ್ರ ಅಣ್ಣನ ಬಿಡಿಸ್ತಾವ. ಮಿಲ್ಟ್ರಿಯಾಗ ಅದಾನ್ರಿ. ಇವನ್ ಈ ಬ್ಯಾರೆ ಜಾತಿ ಹುಡುಗಿ ಬ್ಯಾಡಣ್ಣ, ಯಾವ ಜಾತಿ ಹುಡುಗಿದ್ರು ಎಲ್ಲ ಇವ್ರದ್ದು ಒಂದೇ, ಇಡೀ ಮಾನವ ಜೀವಕ್ಕೆಲ್ಲ ಇರೋದು ಒಂದೇ ಜೀವ, ಇವ್ರದ್ದು ಒಂದೇ. ನಂದು ರಕ್ತ ಕೊಯ್ರಿಬೇಕಾರ ನಂದು ಕೆಂಪ ಬರ್ತೈತಿ, ನಿಮ್ದು ಕೋಕೋರಿಬೇಕಾರ ನಿಮ್ದು ಕೆಂಪ ಬರ್ತೈತಿ ರಗತ್ತ. ಆರೋಗ್ಯ ಇಲಾಖೆ ಪ್ರಕಾರ ನಾ ಹೇಳತ್ತೇನ್ರಿ. ಆದ್ರ ಯಾರು ಏನ್ ಶಿಕ್ಷೆ ಕೊಡ್ಬೇಕಲ್ಲ TV9ದವರು ನೀವು ಬಲ ಅದನ್ನ ಪ್ರತಿಷ್ಠ ಪಡಿಸ ಅಲ್ಲಿ ಎಲ್ಲೆಲ್ಲಿ ಏನೇನು ಆಗ್ಬೇಕು ಆಗ್ಬೇಕು ಅನ್ನುವಂತ ನಂದು ವಿನಂತಿ ಐತಿ. ಇದು ಬರ್ದಕೊಂಡ ಹೇಳ್ಬಿಡ್ತಾನಲ್ರಿ ಈಗ.
ಈ ಬಡ್ದು ಕೊಂದವ್ರು ಯಾರು? ಹೇಳ.
ನಾಗಪ್ಪ ಗುರುಬಸಪ್ಪ ಉಳ್ಳಾಗಡ್ಡಿ ಮೊದಲನೇದಕ್ಕೆ ತಾಯ, ಎರಡನೇ ನಂಬರ್ ಮಗ, ಮೂರನೇ ನಂಬರ್ ತಂದೆ, ಇವ್ರಷ್ಟು ಬೂರು.
ಸರಿ ಹೇಳ.
ಹೇಳ್ರಿ, ನೀವು ಹೇಳ್ರಿ.
ಒಂದನೇ ನಂಬರ್
ಏ.
ಹೇಳ್ರಿ ಹೇಳ್ರಿ.
ನಾಗಪ್ಪ ಗುರುಬಸಪ್ಪ ಉಳ್ಳಾಗಡ್ಡಿ 1ನೇ ನಂಬರ್ ರೀ. ಹಾ, ಮತ್ತ ಅದನ್ನೇ ಹೇಳ್ತಾನಲ್ಲ.
ನೀವು ಹೇಳ್ರಿ ನೀವು.
ನಾಗಪ್ಪ ಗುರುಬಸವ ಅವನ ಹೆಸರು, ಮಗನ ತಂದೆ ಮಿಲಿಟರಿ ಒಳಗ ಹೆಸರು ಗುರುಬಸವ. ಅವ ನಾ ನೋಡಿಲ್ರಿ, 4 ಮಂದಿ ಅವಲಂಬನೆ ಮಾಡತ್ತಾನ. ಅವ ಬಂದ ದಿವಸನ ಕೊಲೆ ಆಗೈತಿ ಅದು. ಇದ್ರ ಅವ ಬರ್ದ್ರ ಕೊಲೆ ಹಾಕಿರ್ಕಿಲ್ಲ, ಅವ ಜೀವಂತವಾಗಿ ಉಳಿತಿದ್ದ. ಇವತ್ತಿಗೂ ನಮ್ಮ ಕಾಕ ಎನ್ನ ಯಪ್ಪ ಅಂತ ಅವರು ಒಳ್ಳೆ ಗೆಳೆಯರನ್ನ ಕರ್ಕೊಂಡ ಉಲ್ಲಾಸದಿಂದ ಊರಾಗ ಅಡ್ಡಾಡುವಂತ ಮಂಜು ನಾಗಪ್ಪ ಉಳ್ಳಾಗಡ್ಡಿ ಅವ. ಇವತ್ತಿಗೆ ಇವ್ ಮಿಲಿಟ್ರಿ ಹೋಗಿ ಇವ್ ಯಮಕ್ ಹೋಗಿ ಬೇರೆ ಹುಡುಗಿ ತರ್ತಾನ ಅನ್ನೋ ಉದ್ದೇಶಕ್ಕ 3 ಮಂದಿ ಕೂಡಿ ಬರ್ದಾರ ಅಂತ ನಂದು ವಿನಂತಿ.
ನಿಮ್ಮ ಹೆಸರು?
ರಾಜು ಧರ್ಮಪ್ಪ ಗಾಯಕ್ವಾಡ, ಸಾಕಿನ ಚಿಕ್ಕನಂದಿಹಳ್ಳಿ, ತಾಲೂಕು ಕಿತ್ತೂರು, ರಾಣಿ ಚೆನ್ನಮ್ಮನ ಕಿತ್ತೂರು, ಜಿಲ್ಲಾ ಬೆಳಗಾವ್.